Hi friends, welcome to my YouTube channel. I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ಇವತ್ತೊಂದು ನೋಡಿ, ಒಂದು 1/4 kg ಒಂದು ಲೋಟದಲ್ಲಿ ಹೆಸ್ರು ಕಾಳನ್ನ ತೊಗೊತಾ ಇದ್ದೀನಿ. ಒಂದು ಪಲ್ಯನ ಮಾಡಿಬಿಟ್ಟು ತೋರಿಸ್ತೀನಿ. ಅದು ಚಪಾತಿ, ಅನ್ನಕ್ಕೆ ಮತ್ತು ದೋಸೆಗೆಲ್ಲ ಸೂಪರಾಗಿರುತ್ತೆ ನೋಡಿ. ಇವಾಗ ನೆನೆಸ್ಬಿಟ್ಟು ಇಟ್ಬಿಟ್ಟಿದ್ದೆ ನಾನು. ಇವಾಗ ನೆಂದಿದೆ. ಇವಾಗ ನಾನು ಕುಕ್ಕರ್ನ ತೊಗೊಂಡು ಚೆನ್ನಾಗಿ ಅದನ್ನು 2-3 ಸಲ ವಾಶ್ ಮಾಡಿಕೊಂಡು ಹೆಸರು ಕಾಳನ್ನ ಇವಾಗ ಸ್ವಲ್ಪ ಅದು ಮುಳುಗುವಷ್ಟು ನೀರನ್ನು ಹಾಕ್ಕೊಂಡು, ಒಂದು ಅರ್ಧ ಲೀಟ್ರ್ ಇರ್ಬೋದು, ಮುಳುಗುವಷ್ಟು ನೀರನ್ನು ಹಾಕ್ಕೊಂಡು ಒಂದು ವಿಸಲ್ನ ಬರ್ಸ್ಕೊತೀನಿ ಫ್ರೆಂಡ್ಸ್, ಓಕೆನಾ? ಇದು ಸೂಪರಾಗಿರುತ್ತೆ, ಒಂದ್ಸಲ ಮಾಡಿ ನೋಡಿ. ಮತ್ತು ಸ್ವಲ್ಪ ರುಚಿಗೆ ಉಪ್ಪನ್ನು ಹಾಕ್ಕೊಳ್ತಾಯಿದ್ದೀನಿ. ಮತ್ತು ಆಮೇಲೆ ಹಾಕಬೇಕಾಗತ್ತೆ. ಇವಾಗ ಬೇಯೋದಕ್ಕೆ ಒಂದು ವಿಸಲ್ ಬರ್ಸ್ಕೊಳ್ಳೋಣ, ಏಕೆಂದರೆ ಅದು ಆಲ್ರೆಡಿ ನೆನೆಸಿರ್ತೀವಲ್ವ, ಒಂದು ವಿಸಲ್ ಆದರೆ ಸಾಕು. ಇವಾಗ ಒಂದು ಕಡೆ ಬಾಣಲಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ, ಒಂದೆರಡು ಚಮಚದಷ್ಟು. ಇದು ಸ್ವಲ್ಪ ಚೆನ್ನಾಗಿ ಕಾದ ನಂತರ ಇವಾಗ ಕಾಯ್ದಿದೆ, ಒಂದು ಸ್ಪೂನು ಸಾಸಿವೆ ಹಾಕ್ಕೊತಾಯಿದ್ದೀನಿ. ಅದು ಚಟಪಟ ಅಂತ ಸಿಡಿದ ತಕ್ಷಣವೇ ನೋಡಿ ಜೀರಿಗೆ ಹಾಕ್ಕೊತಾಯಿದ್ದೀನಿ. ಇವಾಗ ಒಂದು ಅರ್ಧ ಚಮಚದಷ್ಟು ಜೀರಿಗೆನ ಹಾಕ್ಕೊಳ್ಳಿ. ಇದು ಸೂಪರಾಗಿರುತ್ತೆ ಫ್ರೆಂಡ್ಸ್, ಓಕೆನಾ? ಮತ್ತು ಕರ್ಬೇವಿನ ಸೊಪ್ಪನ್ನ ಹಾಕ್ಕೊತಾಯಿದ್ದೀನಿ, ಒಂದು 5-6 ಎಲೆಗಳು. ಮತ್ತು ಕೆಜ್ಜಿಟ್ಕೊಂಡಿರೋದು ಬೆಳ್ಳುಳ್ಳಿನ ಸುಲಿದ್ಬಿಟ್ಟು ಕೆಜ್ಜಿ ಒಂದು 10 ಎಸಳು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಅದೊಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಹುರ್ಕೊಳ್ಳೋಣ. ಮತ್ತು ರೊಟ್ಟಿ ಮಾಡ್ತೀವಲ್ಲ ನಾವು, ರೊಟ್ಟಿ, ಚಪಾತಿ, ದೋಸೆ, ಇದಕ್ಕೆಲ್ಲದಕ್ಕೂ ಮತ್ತು ಅನ್ನನೂ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆ ಹೆಸ್ರು ಕಾಳಲ್ಲಿ ತುಂಬಾ ಪೌಷ್ಟಿಕಾಂಶ ಇರುತ್ತಲ್ವ. ಮತ್ತು ಒಂದು ಈರುಳ್ಳಿನ ನಾನು ಕಟ್ ಮಾಡಿದ್ದೀನಿ, ಒಂದು ಈರುಳ್ಳಿನ ಹಾಕ್ಕೊಳ್ತಾಯಿದ್ದೀನಿ. ಒಂದೇ ಒಂದು ಈರುಳ್ಳಿ ಸಾಕು, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ. ಇವಾಗ ಅದನ್ನು ನಾನು ಹಾಕ್ಕೊಳ್ತಾಯಿದ್ದೀನಿ. ಇದು ಫ್ರೈ ಫುಲ್ಲು ಕಲರ್ ಚೇಂಜ್ ಆಗೋ ಥರ ಎಲ್ಲ ಏನು ಬೇಡ ಫ್ರೆಂಡ್ಸ್, ಓಕೆನಾ? ಒಂದು ಸ್ವಲ್ಪ ಹಸಿ ವಾಸನೆ ಹೋದರೆ ಸಾಕು. ಜಸ್ಟ್ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಚೂರು ಉಪ್ಪು ಹಾಕ್ಕೊತಿದ್ದೀನಿ ಇವಾಗ. ಆವಾಗಲೇ ನಾನು ಬೇಯೋದಕ್ಕೂ ಹಾಕ್ಕೊಂಡಿದ್ದೆ, ಇವಾಗ ಬೇಗ ಸಾಫ್ಟ್ ಆಗಲಿ ಅಂತೇಳ್ಬಿಟ್ಟು ಹಾಕ್ಕೊತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಮತ್ತು ಹಸಿಮೆಣಸಿನ್ಕಾಯಿ, ನಾನು ಒಂದು 5-6 ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಚಿಕ್ಕದಾಗಿ ಬೇಕಾದರೂ ಕಟ್ ಮಾಡ್ಕೋಬೋದು, ಇಲ್ಲ ಇದನ್ನು ಮಿಕ್ಸಿನಲ್ಲಿ ಹಾಕ್ಕೊಂಡು ಪೇಸ್ಟ್ ಥರ ಬೇಕಾದರೂ ನೀವು ಮಾಡ್ಕೊಳ್ಬೋದು. ಹಾಕ್ಬಿಟ್ಟು ಚೆನ್ನಾಗಿ ಒಂದು ಮಿಕ್ಸನ್ನು ಕೊಡ್ತಾಯಿದ್ದೀನಿ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ, ಮಿಕ್ಸ್ ಆಗಿದೆ ನೋಡ್ತಿರ್ಬೋದು. ಇವಾಗ ನಾನು ಸ್ವಲ್ಪ ಒಂದು ಇಡಿವಷ್ಟು ಒಂದು 2-3 ಚಮಚ ಸ್ಪೂನಲ್ಲಿ ಇರ್ಬೋದು ತೆಂಗಿನಕಾಯಿ ತುರಿನ ಹಾಕ್ಕೊಂಡು, ಮತ್ತು ಹುಣಸೆ ಹಣ್ಣು, ಇದು ಹಳೆ ಹುಣಸೆ ಹಣ್ಣು ನೆನೆಸಿಟ್ಕೊಂಡಿದ್ದೆ, ಅದನ್ನು ಸ್ವಲ್ಪ ಪೇಸ್ಟನ್ನು ನಾನು ಹಾಕ್ಕೊಳ್ತಾಯಿದ್ದೀನಿ.
ನೋಡಿ, ಹಿಂಡಿಬಿಟ್ಟು ನಾನು ಹಾಕ್ಕೊಂಡೆ. ಮುಂಚೆ ನೆನೆಸಿಟ್ಕೊಳ್ಳಿ ನೀವು ಸ್ವಲ್ಪ, ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು. ಇದು ಹುಳಿ ಜಾಸ್ತಿ ಇರುತ್ತೆ ಫ್ರೆಂಡ್ಸ್, ಅದಕ್ಕೆ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇವಾಗ ಹಾಕ್ಬಿಟ್ಟು ಒಂದು ಚೆನ್ನಾಗಿ ಒಂದು ಮಿಕ್ಸನ್ನು ಕೊಡೋಣ. ನೋಡಿ, ಒಂದು ಮಿಕ್ಸನ್ನು ಮಾಡಿಬಿಟ್ಟು ನಂತರ ಬೇಯೋದಕ್ಕೆ ಇಟ್ಟಿದ್ನಲ್ಲ, ಅದು ಏರೆಲ್ಲ ಹೋಗಿದೆ. ಓಪನ್ ಮಾಡ್ತೀನಿ ಲಿಡ್ನ ಇವಾಗ. ನೋಡ್ತಿರ್ಬೋದು ನೀವು ಒಂದು ವಿಸಲ್ಗೆ, ಯಾಕೆಂದರೆ ಆಲ್ರೆಡಿ ನಾವು ಬೇಯಿಸಿಟ್ಟಿದ್ವಿ, ಸಾರಿ ನೆನೆಸಿಟ್ಟಿದ್ವಲ್ವ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಒಂದು ವಿಸಲ್ ಬಸ್ಸು ಇಲ್ಲ ನೀವು ಕಾಳು ಕಾಳು ಇರಬೇಕು ಅಂತಂದರೆ ಏರ್ನ ಬಿಟ್ಬಿಡ್ಬೋದು ಬೇಯಿಸಿ. ನೋಡಿ, ಇವಾಗ ನಾನು ಒಗ್ಗರಣೆ ಒಳಗಡೆ ಹಾಕ್ಕೊಳ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸನ್ನು ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸನ್ನು ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್, ಫಸ್ಟ್ ಟೈಮ್ ನನ್ನ ಚಾನಲ್ನ ಏನಾದರೂ ನೋಡ್ತಾಯಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಮತ್ತು ಕಮೆಂಟ್ನ ಮಾಡಿ ಫ್ರೆಂಡ್ಸ್ ಹೇಗಿತ್ತು ಅಂತ ಹೇಳ್ಬಿಟ್ಟು. ಇದೇ ರೀತಿ ನನಗೆ ಸಪೋರ್ಟ್ನ ಮಾಡ್ತಾಯಿರಿ. ಮತ್ತು ನಾನು ಇವಾಗ ಶಾರ್ಟ್ಸ್ನ ಹಾಕೋದಕ್ಕೂ ಸ್ಟಾರ್ಟ್ ಮಾಡಿದ್ದೀನಿ. ಅದರಲ್ಲಿ ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿ ಬರ್ತಾಯಿದೆ. ನನಗೆ ತುಂಬಾ ಖುಷಿಯಾಗಿದೆ. ನಿಮ್ಮೆಲ್ರಿಗೂ ಧನ್ಯವಾದವನ್ನು ಹೇಳೋದಕ್ಕೆ ಬಯಸ್ತೀನಿ ನಾನು. ಇವಾಗ ನೋಡಿ, ಮಿಕ್ಸ್ ಮಾಡಿದ್ದೀನಿ. ಒಂದು ಸ್ವಲ್ಪ ಬೆಲ್ಲನ ಹಾಕ್ಕೊತಿದ್ದೀನಿ ನಾನು. ಒಂದು ಸ್ವಲ್ಪ ಬೆಲ್ಲ ನಿಮಗೆ ಬೇಕಂದರೆ ಇಷ್ಟ ಇದ್ದರೆ ನೀವು ಹಾಕ್ಕೋಬೋದು, ಇಲ್ಲ ಬೇಡ ಅಂದರೆ ನೀವು ಬಿಟ್ಬಿಡ್ಬೋದು, ಓಕೆನಾ. ಹಾಕ್ಬಿಟ್ಟು ಒಂದು ಮಿಕ್ಸನ್ನು ಕೊಟ್ಟರೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಮೇಲೆ ಹಾಕ್ಕೊಳ್ತಾಯಿದ್ದೀನಿ. ಇವಾಗ ನಾನು ಸಬ್ಸಿಗೆ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಒಂದು ಅರ್ಧ ಕಟ್ಟು, ಅದರಲ್ಲಿ ಸ್ವಲ್ಪ ನಾನು ಹಾಕ್ತಾಯಿದ್ದೀನಿ ಇವಾಗ ಒಂದು ಹಿಡಿಯುವಷ್ಟು. ಇದಕ್ಕೆ ಹಾಕಿ ನೀವು ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲೂ ಅಷ್ಟೇ ತುಂಬಾ ಒಳ್ಳೆ ನಮಗೆ ಏನು ಹೇಳ್ತೀವಿ ನಾವು, ನಿದ್ರಾಹೀನತೆ ಅಂತೀವಲ್ಲ, ಅದು ಸೊಪ್ಪು ನಾವು ಬಳಸೋದ್ರಿಂದ ನಮಗೆ ಇದು ಮಾಡ್ಬೋದು, ಯೂಸ್ ಆಗುತ್ತೆ ಅದು, ಓಕೆನಾ. ಇವಾಗ ಹಾಕ್ಬಿಟ್ಟು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬಾ ಒಳ್ಳೆಯದು, ಅದರಲ್ಲಿ ಕಬ್ಬಿಣಾಂಶ ಎಲ್ಲ ಇದೆ. ಮಿಕ್ಸ್ ಮಾಡಿ ನಾನು ರುಚಿ ನೋಡ್ಕೊತಾ ಇದ್ದೀನಿ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತೇಳ್ಬಿಟ್ಟು. ಮೈಲ್ಡಾಗಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ದೋಸೆಗೆ ಮತ್ತು ರೊಟ್ಟಿ ಚಪಾತಿಗಂತೂ ಸೂಪರಾಗಿರುತ್ತೆ ಕಾಂಬಿನೇಷನ್ನು. ಇವಾಗ ಲಾಸ್ಟಲ್ಲಿ ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ರುಚಿ ನೋಡಿಬಿಟ್ಟು ನಾನು ಉಪ್ಪನ್ನ ಹಾಕ್ಕೊಂಡು ಲಾಸ್ಟಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಫೈನಲಾಗಿ ರೆಡಿ ಆಯಿತು. ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿಬಿಟ್ಬಿಡೋಣ ಒಂದೆರಡು ನಿಮಿಷ. ಮತ್ತು ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ನೋಡಿ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಸೂಪರಾಗಿರುತ್ತೆ. ನಿಮಗೆ ಕಾಳು ಕಾಳು ಬೇಕು ಅಂತಂದರೆ ಬೇಕಾದರೆ ನೀವು ಪಾತ್ರೆನಲ್ಲಿ ಬೇಯಿಸ್ಕೋಬೋದು, ಬಟ್ ಸಾಫ್ಟಾಗಿ ಬೇಕು ಅಂತಂದರೆ ನೀವು ಈ ಥರ ಒಂದು ವಿಸಲ್ ಬರ್ಸ್ಕೊಳ್ಳಿ. ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ತೀನಿ ಫೈನಲಾಗಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.